ಮೊನ್ನೆನೂ ಅಂತ ಚೆನ್ನಾಗಿದ್ದಲ್ಲವ್ವ, ತೀಟೆಗಡ್ಡೆ ಸೊಪ್ಪೆಲ್ಲ ಕೊಯ್ಕೊಂಡು ಹೋದ್ನಲ್ಲ ಅವನು.
ನೋಡಿ ಗೈಸ್, ನೋಡಿ ನೋಡಿ ಇಲ್ಲೆಲ್ಲ ಹೆಂಗ್ ಗೈಸ್ ನಿಮಗೆ ಸೌಂಡ್ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ನಮಗೆ ಕೇಳಿಸ್ತಾ ಇದೆ. It's a one hour trek guys.
ಮೀನ್ ಸಿಕ್ತು.
ನಮ್ ಸಸಿಗಳು ನೋಡಿ ಎಷ್ಟು ಇದು ಮುಳುಗೋಗೈತೆ ಸಸಿ.
ಯಾರು ಹೇಳೋ ಸ್ಟೇಜಲ್ಲಿ ಇಲ್ಲ, ಹಿಂಗೆ ಎರಡು ಕಾಲು ಇಕ್ಕದೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಫ್ರೆಂಡ್ ಮನೇಲಿ ಹಬ್ಬ ಇತ್ತು, ಹೋಗೋಣ ಅಂತ ಹೇಳಿ ಬೇಗ ಬೇಗ ರೆಡಿಯಾಗಿದ್ದೀನಿ. ಬನ್ನಿ, ನಮ್ಮೂರಲ್ಲಿ ಯಾವ ರೀತಿ ಮಳೆ ಬಂದಿದೆ ಅಂತ ತೋರಿಸ್ತೀನಿ. ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಹಳ್ಳ ತುಂಬಿದೆ. ನಿಮಗೆ ಕಪ್ಪೆಗಳ ಸೌಂಡ್ ಕೇಳಿಸ್ತಾ ಇರ್ಬೋದು, ಇಲ್ಲಿಂದ ಕಾಣಿಸತ್ತಾ ನೋಡಿ. ಆ ಹಳ್ಳ ಫುಲ್ ತುಂಬಿದೆ. ಮನೆ ತೋಟದ ಹತ್ರನೂ ಕೂಡ ತುಂಬ ತುಂಬ ಎಲ್ಲ ಹರಿತಾ ಐತೆ, ತೋಟಗಳಲ್ಲಿ ಫುಲ್ ನೀರು ನಿಂತವೆ ಅಂತ ಅಂತ ಇದ್ರು ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋಗಿ ನೋಡ್ಕೊಂಬಂದರು. ಅದಕ್ಕೋಸ್ಕರ ಪೂಜೆ ಕೂಡ ಆಗಿದೆ ಇವತ್ತು ಬೇಗನೆ. ಪೂಜೆ ಮುಗೀತು. ತಿಂಡಿ ದೋಸೆ, ದೋಸೆಗೂ ಕೂಡ ಅಲ್ಲೇ ಆಲ್ರೆಡಿ ಹೆಂಚನ್ನು ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇನ್ನು ಅವರು ಫ್ರೆಶ್ ಆಗೋಕ್ಕೆ ಅಂದರೆ ಮುಖ ತೊಳೆಯೋಕೆ ಹೋಗಿದ್ದಾರೆ. ನನ್ನ ಮಗ ಕೂಡ ಹಬ್ಬ ಅಂತ ಬಂದಿದ್ದಾನಲ್ಲ, ಎಲ್ಲರಿಗೂ ತಿಂಡಿ ಕೊಟ್ಟು ಮಧ್ಯಾಹ್ನದಷ್ಟರಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ. ಬನ್ನಿ, ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಇವತ್ತು. ಹ್ಞೂ ಎಬ್ಬದು ಎತ್ಲ ಹೋಯ್ತಲ್ಲ, ಒತ್ತಿದೆಯಾ ಮಗ? ಒತ್ತಿ ಎಬ್ಬದು ತಡಿಯೋ,
ಹೋಗಲ್ಲ ನಿಂತ.
ಲೇಟ್ ಆಗೋತು. ಈಗ ಬೇಗ ಬೇಗ ನೀವು ತೊಳ್ಕೊಂಡ್ ಬಂದ್ಬಿಟ್ರೆ ರೀ.
ಹಾಂ
ನೋಡ, ನಮ್ಮ ಮನೆಯವ್ರಿಗೆ ಹೇಳಿರ್ಲಿ ಹಬ್ಬಕ್ಕೆ ಹೊರಟಿದ್ದೀನಿ ಅಂತ ಕೇಳ್ತೀನಿ. ನಾನು ನನ್ನ ಫ್ರೆಂಡ್ ಮನ್ಗೆ ಹಬ್ಬಕ್ಕೆ ಹೊರಟಿದ್ದೀನಿ, ಬೇಗ ಬೇಗ ಈಗ ತಿಂಡಿಗೆ ಬಂದ್ಬಿಟ್ರೆ ಇಬ್ರು ಲೇಟ್ ಆಗುತ್ತೆ. ಮಧ್ಯಾಹ್ನ ಅವಳು ಹನ್ನೆರಡು ಗಂಟೆಗೆ ಹೇಳಿದ್ಲು, ಆಲ್ರೆಡಿ ಈಗ ಹತ್ತುವರೆ ಆಯ್ತೆ. ನಾನು ನನ್ನ ಫ್ರೆಂಡ್ ಮನ್ಗೆ ಹಬ್ಬಕ್ಕೆ ಹೊರಟಿದ್ದೀನಿ, ಹೋಗಿ ಬರ್ತೀನಿ.
ಹಾಂ
ಆ ಬೇಗ ಬೇಗ ತಿಂಡಿ ಬರ್ರಿ ಇಬ್ರು. ಹೋಗಿ ಬರ್ತೀನಿ ಕಣ್ರಿ ನನ್ನ ಫ್ರೆಂಡ್ ಮನೆ ಹಬ್ಬಕ್ಕೆ. ಹಾಂ, ಇಲ್ಲೇ ಬಾಗೂರು.
ಯಾವ ಊರಲ್ಲಿ?
ದಡಪನ ಒಂದೇ ತೋರ್ಸು.
ಆ ಫ್ರೆಂಡ್ ಮನ್ಗೆ ಹೋಗೋದ್ಕಿಂತ ಮುಂಚೆಗೆ ಎಲ್ಲೆಲ್ಲೋ ಫಾಲ್ಸ್ಗೆ ಹೋಗ್ತಿರಲ್ಲ, ಏನಾನ ನೋಡೋಕ್ಕೆ. ಅದ್ರ ಬದ್ಲ ನೋಡೋರಿ ಕೆರೆ ಕೋಡಿ ತಾವು ಹೆಂಗೆ ಬತ್ತೈತೆ ಫಾಲ್ಸು. ಫಾಲ್ಸ್ ಸೂಪರ್ ಆಗೈತೆ, ಹೋಗಿ ನೋಡ್ಕೊಂಬರ್ರಿ ಎಲ್ಲ. ಎಲ್ಲ ಹುಡುಗರು ಎಲ್ಲ ಹೋಗ್ತಾವ್ರೆ ಎಲ್ಲ.
ಯಾವ ನೀನು ಒಟ್ನಾಗ ದುಡ್ಡು, ನೀನು ಒಳ್ಳೆ ಒಟ್ನಾಗೆ ನನಗೆ ದುಡ್ಡು ಇಲ್ದಂಗೆ ಫಾಲ್ಸ್ ತೋರ್ಸಕ್ಕೆ ಹೊಡ್ತಾ ಇದೀಯ.
ವಿಡಿಯೋ ಎಲ್ಲ ಚೆನ್ನಾಗೈತೆ, ಹೋಗಿ ನೋಡ್ಕೊಂಬರ್ರಿ.
ನಾನು ಅಲ್ಲಿ ಜೋ
ದುಡ್ಡು ಕೊಟ್ರು ಸಿಗಲ್ಲ ಕಣೆ ಅಂತ ಫಾಲ್ಸು. ನೋಡೋಗಿ ಹೆಂಗೈತೆ ಅನ್ನೋದ.
ಲಾಟ್ರಿ
ನಿನ್ನ ಹ್ಞೂ
ಹ್ಞೂ ಏನು ಲಾಟ್ರಿ?
ಅಬ್ಬಬ್ಬ, ಲಾಟ್ರಿ ಹೋಗು.
ಇಲ್ಲ ಕಂಬಪ್ಪ, ನೋಡಕ್ ಸಕ್ಕತ್ತಾಯ್ತು. ನಾನೀಗ ಅಲ್ಲೇ ಎಲ್ಲ ನೋಡ್ಕೊಂಡು ನೋಡಿ ಎಲ್ಲ ನೋಡ್ತೀನಿ.
ಅಮ್ಮ, ನಾವೇ ಮಾಡೋದು ನೋಡಿ, ಹೇಳ್ತೀನಿ, ಎಂಟ್ರಿ ಫೀಸ್ ಮಾಡೋಣ.
ಹ್ಞೂ
ಹ್ಞೂ, ಎಂಟ್ರಿ ಫೀಸ್
ಒಬ್ರಿಗೆ
ಮಾಡಿ
ಮಾಡ್ತಾನೆ, ಎಂಟ್ರಿ ಫೀಸ್.
ಒಬ್ರಿಗೆ ನೂರು ರೂಪಾಯಿ,
ಈಗ ತಿಂಡಿ ತಿನ್ಬಿಟ್ರೆ ನನಗೆ ಟೈಮ್ ಆಗುತ್ತೆ.
ಹ್ಞೂ ನೋಡ್ಕೊಂಬರ್ರಿ, ಓಡಾಡೋಕೆ ಚೆನ್ನಾಗೈತೆ ಎಲ್ಲ, ಮಸ್ತಿದೆ.
ಒಬ್ರಿಗೆ ನೂರು ರೂಪಾಯಿ.
ಹ್ಞೂ, ಮಸ್ತಿದೆ.
ಹ್ಞೂ
ಮಸ್ತಿದ ಟಾರ್ ರೋಡು.
ದುಡ್ಡು ಅಲ್ಲ ಕಣೋ,
ಟಾರ್ ರೋಡಮ್ಮ.
ಹ್ಮ್
ದುಡ್ಡು ಖರ್ಚು ದುಡ್ಡು ಖರ್ಚಾಗೋದಲ್ವಲ್ಲ, ಅದಕ್ಕೆ ಮಸ್ತಿದೆ.
ದುಡ್ಡು ಖರ್ಚ ಲೆಕ್ಕ ಅಲ್ಲ, ಅದು ಅದು ಯಾವ ಥರ ಸಿಗ ನೋಡಕ್ ಸಿಗುತ್ತಾ?
ಓ
ಸಿಗುತ್ತಾ ಹೇಳು.
ಹ್ಮ್
ಹಂಗಾರೆ ಈಗ ಅಲ್ಲಿ ಯಾರ ಬರ್ರಿ ಹಂಗಾರೆ, ನಾವು ನೀವೇ ಒಂದು ಟ್ರೆಕ್ಕಿಂಗ್ ಥರ.
ಹ್ಞೂ, ಟ್ರಕ್ಕಿಂಗ್.
ಯಾಕೆ ಯೋಗಿ ಬರ್ತಾನೆ, ಜಯಂತ್ ಬರ್ತಾನೆ, ಧನು ಬರ್ತಾನೆ, ಎಲ್ಲ.
ಏಟ್ ಕಟ್ಟಿ.
ಓ ಅವೆಲ್ಲ ಚಿಕ್ಕ ಹುಡುಗರು, ಈಗ ನನ್ನ ತಕ ಕೆರೆ ತಕ ಕರ್ಕೊಂಡು ಹೋಗ್ತೀನಿ.
ಕೆರೆ ಅಂತ.
ಹ್ಞೂ ಸರಿ ತಾಳಪ್ಪ, ಏನೋ
ಹ್ಮ್
ಕೆರೆ.
ಅವ್ನ್ಗೆ ಹೇಳಿ ಈಗ ಹಂಗಾರೆ ಹೋಗಂಗೆ ಹೇಳ್ರಿ ಅವ್ನ್ಗೆ.
ಹೋಯ್ ಬಾಗ ನೋಡ್ಕೊಂಬರ್ರಿ.
ಅವ್ನು ಈಗ ಓಡ್ ಬರ್ತಾನೆ.
ಯಾ ಹೋಗು.
ಆ
ಜನ ಎಲ್ಲ ನೋಡ್ಕೊಂಬತ್ತಾರ ಕಣಪ್ಪ, ಹೋಗಿ ಹೋಗಿ.
ಜನ ಎಲ್ಲ ನೋಡ್ಕೊಂಡ್ ಬರ್ತಾರ
ಹ್ಮ್ ಹೋಗಿ.
ಈಗ ಬೇಗ ಬೇಗ ತಿಂಡಿ ತಿಂದ್ರಿ
ನೀನ್ ತಿನ್ನಪ್ಪ ಬೇಗ ಬೇಗ.
ಹ್ಮ್ ತಿಂತಾ ಇದ್ದೀನಿ.
ಅಂತ. ಕಾಲೇಜ್ ಹಂಗೆ ಜಯೋ, ಕಾಲೇಜ್ ಹಂಗೈತೆ?
ಹಾಯ್ ಫ್ರೆಂಡ್ಸ್, ಹಾಯ್ ಗಾಯ್ಸ್.
ಚೆನ್ನಾಗೈತೆ.
ಚೆನ್ನಾಯ್ತಾ? ಹುಡುಗಿಯರ್ ಹೆಂಗವ್ರೆ
ಹುಡುಗಿಯರ್.
ಹೇಳ, ಹುಡುಗಿಯರ್ ಹೆಂಗವ್ರೆ?
ಅವ್ರು ಚೆನ್ನಾಗವ್ರೆ.
ಧರ್ಮಸ್ಥಳದ ಕಡೆ ಹುಡುಗಿಯರ್ಗಳು ಚೆನ್ನಾಗವ್ರ?
ಹ್ಞೂ.
ಚೆನ್ನಾಗಿ ಮಾತಾಡ್ತಿದ್ಯ? ಯಾರ ಫ್ರೆಂಡ್ ಆಯಾರ?
ಯಾರು ಇಲ್ಲ.
ಫ್ರೆಂಡ್ ಆಯಿಲ್ವಾ? ಇವ್ ನನ್ನ ಮೈದನ್ ಮಗ. ಫ್ರೆಂಡ್ ಆಯಿಲ್ವೇನೋ?
ಇಲ್ಲ.
ಏ ಫ್ರೆಂಡ್ ಮಾಡ್ಕೊಂಬೇಕು ಯಾಕೆ?
ಬೇಡ ಬೇಡ ಬೇಡ.
ಏಯ್ ಮಾತಾಡ್ಸಂಗಿಲ್ಲ ಅಲ್ವಾ ಕಾಲೇಜಲ್ಲಿ?
ಇಲ್ಲ ಇಲ್ಲ.
ಕತ್ತೆತ್ ನೋಡಿರು ಫೈನಾ?
ಹ್ಮ್, ಹಾ.
ಇರೋದು ಹೇಳು, ಏನು ಕಾಲೇಜಿನ ಸಮಾಚಾರ?
ಕತ್ತೇನಿಲ್ಲ, ಮಾತಾಡ್ಸಂಗಿಲ್ಲ ಅಷ್ಟೇ.
ಹ್ಮ್ ನೋಡಿ ನಾಚಿಕಂತಾನೆ ಕಾಲೇಜಲ್ಲಿ ಮಾತಾಡ್ಸಂಗೆ ಇಲ್ವಂತ ಹುಡುಗಿಯರ್ನ. ಈಗ ತಿಂಡಿ ತಿನ್ ಬಾ.
ಬಾ.
ಈಗ ಬತ್ತಿ ಅದೇನೋ ದೊಡ್ಡಪ್ಪ ಅದೆಲ್ಗೋ ಅಪ್ಪಾಜಿ ಇದನ್ನ ನೋಡ್ಕೊಂಬೋಗ್ರಿ ಅಂತ ಆಯ್ತಲ್ಲ, ಬತ್ತೀಯಾ?
ಹ್ಞೂ, ಬರ್ತೀನಿ ಬರ್ತೀನಿ. ಹಾಂ.
ತಗ ಇದನ್ನ ಯೋಗಿ ಕೊಡು, ನೀನ್ ತಿಂಡಿ ತಿನ್ನು.
ಹ್ಞೂ, ಬೇಡ.
ಹಾ
ಹ್ಞೂ, ಆಮೇಲೆ.
ಪ್ಯಾಂಟ್ ಇಕ್ಕೆ ಬಂದಿದೀಯಾ? ಚಡ್ಡಿ ಇಕ್ಕೆಂಬೋಗು, ಅದೇನೋ ನೀರು ಜಾಸ್ತಿ ಹೋಗ್ಕಾವೆ ಅಂತಾರಲ್ಲ.
ಹ್ಞೂ, ಸರಿ.
ಹ್ಮ್ ಕೊಡು ಇದೊಂದು ಯಾರಿಗಾರವ. ಬೇಗ ಬೇಗ ಬೇಡ, ಇದೊಂದು ಬಿಟ್ಟಿಕ್ಕಿದೀನಿ ನೋಡು ಇದು. ಅಪ್ಪ ಚ ನೋಡ, ಅಪ್ಪಂಗೆ ಕೊಡೋದು ನಂಗಾರೆ ನಿಂಗೆ ಸೀಸ್ಬೇಕಾದ್ರೆ ಟೈಮ್ ಆಗ್ತೈತೆ. ಬೇಗ ಬೇಗ ನೀವು ತಿನ್ನಲ್ಲಪ್ಪ, ಎಲ್ಲ ಮಾಡಿ ನಾವು ಹೊಲ್ಟ್ರುವ, ನೀವು ತಿಂದು ಹೊರಡೋದೇ ಟೈಮ್ ಆಗುತ್ತೆ.
ಏ ದಪ್ಪ ಆಗೋ ದಪ್ಪ ಆಗೋ.
ಮುಂದೆ ತಿನ್ನೋಗು. ಹ್ಮ್
ಅವನು ಹೇಳು, ವೆಯ್ಟಿಗೆ ಅವನೇ ಜಾಸ್ತಿ ಇರೋದು ಅನ್ಸುತ್ತೆ ನಿಮ್ಗಿಂತ,
ಹ್ಮ್
ಎಷ್ಟಿದ್ಯಾ?
ಇವಾಗಿಕ್ಕಿಂತ.
ನಾನು ಅಷ್ಟೇ ಇರೋದು.
ಆರೆ ಒಂದು ದಪ್ಪ ಐಟ್ ಅವ್ನು ನಿಂಗಿಂತ ಅನ್ಸುತ್ತೆ ಯೋಗಿ ಜಯಂತ. ಯೋಗಿಗಿಂತ ಐಟ್ ಅದು.
ಹ್ಮ್.
ಎಲ್ಲರೂ ಕೂಡ ತಿಂಡಿ ತಿನ್ಕೊಂಡು ಮಾತಾಡ್ಕೊಂಡು ಕೂತಿದ್ರು. ಇವ್ರು ಮೂರು ಜನ ಒಟ್ಟಿಗೆ ಸಿಕ್ಕಿ ತುಂಬ ತಿಂಗಳುಗಳೇ ಆಗಿತ್ತು, ಒಂದು ಎಂಟು ತಿಂಗಳಾಗಿತ್ತು ಅನ್ಸ ಅನಿಸುತ್ತೆ. ಯಾರು ಹೈಟು, ಯಾರು ವೆಯ್ಟು, ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ. ಹಾಗೆ ನಮ್ಮ ಮನೆಯವರು ಎಲ್ಲರೂ ಕಾಲೇಜುಗಳ ಬಗ್ಗೆನೂ ಕೂಡ ಕೇಳ್ತಾಯಿದ್ರು. ನಮ್ಮ ಜಯಂತನ ಕಾಲೇಜಲ್ಲಿ ಯಾವ ರೀತಿ ಇದೆ ಎಜುಕೇಷನ್ ಎಲ್ಲ, C E T, NEET coaching ಎಲ್ಲ ಯಾವ ರೀತಿ ಇರುತ್ತೆ ಅಂತ ಎಲ್ಲರೂ ಕೂಡ ನಿಧಾನವಾಗಿ ಮಾತಾಡ್ತಾ ತಿಂತಾಯಿದ್ರು. ನಾನು ಟೈಮ್ ಆಗುತ್ತೆ, ನಾನು ಹಬ್ಬಕ್ಕೆ ಕೂಡ ಹೋಗಬೇಕು, ತೋಟದ ಹತ್ರ ಹೋಗಿ ಬರಬೇಕು ಅಂತ ಹೇಳಿ ಬೇಗ ಬೇಗ ತಿಂದು ರೆಡಿಯಾಗಿ ಅಂತ ಎಲ್ರಿಗೂ ಕೂಡ ಹೇಳಿದೆ. ಯಾಕೆಂದರೆ ನಾನು ಕೂಡ ಇನ್ನೂ ತಿಂಡಿ ತಿಂದಿರಲಿಲ್ಲ. ರೇಖಾ ಮತ್ತು ರಿಷು ಕೂಡ ಕರಿಬೇಕು, ಅವಳು ಕೂಡ ರೆಡಿಯಾಗಿರ್ತೀನಿ ಅಂತ ಹೇಳಿದ್ದಾಳೆ. ಆದರೆ ನಾನು ರೆಡಿಯಾದ ತಕ್ಷಣವೇ ಹೇಳು, ಅಲ್ಲಿಗೆ ಬರ್ತೀನಿ ಅಂತಲೂ ಕೂಡ ಹೇಳಿದ್ಲು. ಅದಕ್ಕೋಸ್ಕರ ಅವ್ರಿಗೆ ಅರ್ಜೆಂಟ್ ಮಾಡ್ತಾಯಿದ್ದೆ ಮಕ್ಕಳಿಗೆ.
ಬೇಗ ಬೇಗ ಹೊರಡಿ ಅಂತ ಹೇಳಿ. ನಾವು ಹೋಗಿದ್ದು ಫಸ್ಟು ಇವಾಗ ತೋಟದ ಹತ್ರ ಹೋಗೋಣ ಅಂತೇಳಿ. ಯಾಕಂತಂದರೆ ಮಳೆ ಜೋರಾಗಿ ಬಂದು ನೀರೆಲ್ಲ ತುಂಬ ಜಾಸ್ತಿ ಹರಿತಾ ಇದೆ ಅಂತ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ತೋಟಕ್ಕೆ ಹೋಗಿ ಬಂದುಬಿಡೋಣ ಅಂತೇಳಿ ಹೇಳ್ತಾ ಇದ್ದೀನಿ ಅವ್ರಿಗೆ, ಬೇಗ ಬೇಗ ರೆಡಿಯಾಗಿ ಅಂತ. ಅವರೆಲ್ಲ ತಿಂಡಿ ತಿಂದು ಒಬ್ಬೊಬ್ಬರೇ ಹೋಗಿ ರೆಡಿಯಾಗಿ ಬಂದರು. ಅದಾದಮೇಲೆ ಎಲ್ಲರೂ ಕರ್ಕೊಂಡು ನಾನಿವಾಗ ತೋಟಕ್ಕೆ ಬಂದಿದ್ದೀನಿ.
ರೈಟ್ ಸೈಡ್ ಬರೋ
ಆಳ ಇರುತ್ತಾ ರೋಡ್?
ಹಾ,
ಇಷ್ಟ ಆಳ ಆಯ್ತಾ ನಿಮ್ ತೋಟಕ್ಕೂ ರೋಡ್ಗೂ?
ರೋಡ್ ಎಲ್ಲ ಅನ್ಸುತ್ತೆ ಇದು.
ಏನೋ ತೋಟ ತೊಳಿಕ್ ಹೋಗ್ಬೇಡ್ರಿ ಹಂಗಂತ.
ಅದೇ ಅಪ್ಪ, ನಿಮ್ ತೋಟಕ್ಕೂ ಬದಿಗೂ ನಿಮ್ಗೆ
ಏಯ್ ರಿಷಿ, ಅಲ್ಲ ಅಕಸ್ಮಾತ್ ಈ ಕಡೆ ಹೋದ್ರೆ ಅದೇ.
ರೇಖೆ ಆ ಕಡೆ ಇದು ಹೋದ್ರೆ ಈ ಎರಡು ಗುಂಡಾಡ
ಅಲ್ಲ, ನಿಮ್
ಓ ಯಪ್ಪ,
ಬೋತ ಅಲ್ಲಿ.
ತೋಟ ತೋಟ ತೋರ್ಸಿಲ್ಲ ಈಗ. ಅದೆಷ್ಟು ಎತ್ತರದಂಗ್ ಕಾಣದಪ್ಪ ರೋಡ್ ತಗ್ಗು ಅನ್ಸತ್ತೆ. ಈಗೆಲ್ಲ ಸಮ ಹಂಗೂ ಆಯ್ತಲ್ಲ, ದಿಂಡೆಲ್ಲ ಮುಚ್ಕೊಂಡೆ ಹೋಗ್ಯಾವೆ. ಇಲ್ಲಿ ಬದೈತೇನೆ
ಹ್ಞೂ ಸ್ವಲ್ಪ ಇತ್ತು.
ಬದಿಲ್ವಾ ಅಂತ. ಮೀನು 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 ಬಂತಂತೆಲ್ಲ ನೋಡ್ರಿ.
ನಾವು ನೋಡ್ರಿ ನೀನ್ ಹಿಡ್ಕಣ
ಯಾಕ
ಹ್ಞೂ
ಇಲ್ಲಿ ಬದೈತೆ, ಈ ಕಡೆಗೆ ಹೋಗ್ಬೇಡ್ರಿ.
ಬದ ಅಲ್ಲಿಲ್ಲ, ಮಧ್ಯೆ ಐತೆ ಕಾಣತ್ತೆ. ನಾವು
ಆ ಹ್ಞೂ ಸೊಸಿನೇ
ಸೊಸಿನೇ ಮುಚ್ಕೊಂಡೈತೆ. ಇಷ್ಟ ನಾರ ಐತೆ.
ಹ್ಞೂ
ಅದು ಬಂದಾಗ ಹೇಳ್ದ, ಹತ್ರಕ್ ಬಂದಾಗ ಅವ್ನು ಹಿಂದವಳೆ.
ಏಯ್
ಎಲ್ಲಿಗೆ ಹೋಗ್ತಿದೀವಿ ಎಲ್ಲ? ಇವನೇ ಮುಳುಗೋಗ್ತಾವ ಮತ್ತೆ.
ನಮ್ಮ ಸಸಿಗಳು ನೋಡಿ ಎಷ್ಟು ಇದು ಮುಳುಗೋಗೈತೆ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಒಂದ್ ಸೊಸಿನೇ ಮುಚ್ಕೊಂಡು ಹೋಯ್ತು ಪೂರ್ತಿ.
ಸಸಿ ಡಬ್ಬ ನೋಡು.
ಡಬ್ಬ ನೋಡು, ಡಬ್ಬ ಎಷ್ಟತ್ರ ಇತ್ತು.
ಹಾಂ,
ಅಯ್ಯೋ ಹುಳ ಹೆಂಗ್ ಬರ್ತೈತೆ.
ಎಲ್ಲ ನಮ್ ಕಡೆಲಿ ಹಿಂಗಾದ್ರೆ ಕೊಚ್ಕೊಂಡ್ ಹೋಗಂಗ್ ಉಯ್ಯುತ್ತೆ ಅಂತಾರಲ್ಲ, ಅವಾಗ ಬಂದ್ರೆ ತಡಿತಾವ?
ಅವು ಕಚ್ಚುತ್ತವೆ. ಹ್ಞೂ.
ಏ ತಡಿತಾ ತಡಿತಾ
ಆ ಮಿಷಿನ್ ಮನೆ ನೋಡಲ್ಲಿ, ಒಂದೊಂತ ನೀರ್ ಬಿಸಿ, ಒಂದೊಂತ ತಣ್ಣಗೆ ಹೆಂಗೆ?
ಕುಡ್ರಿ ಮುಂದೆ
ನಾನು ಫೋನ್ ಕೊಡಿ, ಸ್ಟೋರಿ ಹಾಕೋಣ ನನಗೆ.
ನೋಡಿ ಗಾಯ್ಸ್, ಮುಳುಗೋಗಿದೆ, ಎಲ್ಲ ಮುಳುಗೋಗಿದೆ. ಏನ್ರಿ ಮಸ್ತ್ ಬರ್ತೈತೆ ಕ್ಯಾಮ್ರಾ. ಏ
ಅಲ್ಲೇ ಮಾಡ್ತಿದ್ದೆ, ಇಲ್ಲೇ ವಿಡಿಯೋ ಮಾಡಿದ್ರು. ಅಲ್ಲೇ ನೀರ್ ನೋಡಿಲ್ಲಲ್ವಾ ನೀನು?
ಇಲ್ಲ,
ವಿಡಿಯೋ ಮಾಡ್ಕೊಂಡ್ ಬಂದವ್ರು ಕೊಡ್ತಾವ.
ಇವಾಗ ಹೋಗಲ್ವಾ?
ಫಾಲ್ಸು ಗೀಲ್ಸು ಫಾಲ್ಸ್ ತೋರ್ಸಲ್ಲ ಅದು ಇದು ಅಂತ ನೋಡ್ರಿ. ಫಾಲ್ಸ, ತೋಟದ ಫಾಲ್ಸು. ಏಯ್ ನಡ್ರಿ, ಇಲ್ಲಿ ಬೇಡ, ಅಲ್ಲಿ ನೋಡೋಣ. ಧನು, ಆ ಧನು ಬರ್ರಿ ಬರ್ರಿ. ಅಯ್ಯೋ, ಇದು ಯಾವ ತೋಟನೋ ಯಾವ ಇದು ರಾತ್ರಿ ಮ ಆ
ಹಿಂಗ್ ಹಿಡ್ಕೊಳತ್ತೆ, ಹಿಂಗ್ ಹಿಡ್ಕೋ, ವ್ಲಾಗ್ ವ್ಲಾಗ್ ಮಾಡು.
ನೋಡಿ ಗೈಸ್, ಈಗ
ಹಿಂಗೆ ಹಿಡ್ಕ ಹಿಂಗೆ. ಸೊ ಗೈಸ್, ನೀನು ಕಾಣಿಸ್ತಿದ್ಯಾ?
ಅವಾಗ ಯಾರು ಕಾಣಿಸ್ತಾವ್ರೆ?
ನಾನು ನೀನು ಕಾಣಿಸ್ತಾ ಇರ್ತೀವಿ. ಈ ಕಡೆಗೆ ಬಾ, ಈ ಕಡೆಗೆ ಬಾ.
ಹೌದಾ?
ಹ್ಞೂ ನೋಡಿ ಇವಾಗ ಹಿಂಗೆ ಮಾಡ್ಕೊಂಡು ಹೋಗ್ತಿದೀವಿ.
ಈಗ ತೋಟ ಅದ್ ಕಾಣಿಸ್ತಾ ಆಯ್ತಾ?
ಈಗ ನೋಡಿ ಗೈಸ್, ಇವಾಗ ನಾನು ನೀನು ಕಾಣಿಸ್ತಾ ಇದ್ದೀವಿ.
ಹ್ಞೂ
ಈಗ ನೆಕ್ಸ್ಟ್ ನೆಕ್ಸ್ಟ್ ನಿನ್ಗೆ ಏನೋ ಇವಾಗ ಏನೋ ಹೇಳ್ತೀಯಾ, ನೋಡಿ ಗೈಸ್ ನಮ್ಮ ತೋಟ ಇದು ಅಂತ ಹಿಂಗೆ ಅಂತೀಯ, ನೆಕ್ಸ್ಟ್ ಹಿಂಗೆ ತಿರುಗಿಸ್ಬೇಕು.
ಹ್ಞೂ ಓ ಓ ಅವ್ರು ಹಂಗೆ ಮಾಡ್ತಾರೇನೋ, ಪಟ್ಟೆ ತಿರ್ಗಿಸ್ತಾರಲ್ಲ ಅವಾಗ.
ಹಾಂ ಹಿಂಗೆ ಮಾಡೋದು ಹಿಂಗೆ. ನೋಡಿ ಇವಾಗ ಇದು ನಮ್ಮ ತೋಟ, ಇದೆಲ್ಲ ಫುಲ್ಲು ಇದೆಲ್ಲ ಇದೆಲ್ಲ ಇದಾಗ ತುಂಬ್ಕೊಂಡಿದೆ ನೋಡಿ ಗೈಸ್ ಇಲ್ಲಿ ನೋಡಿ ನೋಡಿ ಇಲ್ಲೆಲ್ಲ ಸ್ಟಾರ್ಟಿಂಗ್ ನೀರು ನಮ್ದು ವೆಲ್ಕಮಿಗೆ.
ಹ್ಞೂ ಈಗ ತೋರ್ಸು, ಈಗ ತೋರ್ಸು ನಮ್ಮ ತೋಟವ. ನೋಡಿ ಇಲ್ಲಿಂದ ನಮ್ಮ ತೋಟ, ಈ ಇಟ್ಟಿಗೆಯಿಂದ ಸ್ಟಾರ್ಟ್ ನಮ್ಮ ತೋಟ. ಹ್ಞೂ ವೆಲ್ಕಮ್ಗೆ ನೀರು ನಮ್ಮ ತೋಟದಲ್ಲಿ.
ನೋಡಿ ಇಲ್ಲೆಲ್ಲ ಹೆಂಗೆ ನಿಂತಿದೆ ನೋಡಿ ಇಲ್ಲಿ.
ಅಯ್ಯೋ ದೇವ್ರೆ, ಮೊನ್ನಿನ್ನೂ ತೀಟೆ ಗಿಟ್ಟೆ ಸೊಪ್ಪು ಕುಯ್ಕೊಂಡು ಹೋದ್ನಲ್ಲವ್ವ, ಮೊನ್ನಿನ್ನೂ ಅಂತ ಚೆನ್ನಾಗಿದ್ದೆಲ್ಲವ್ವ, ತೀಟೆಗೆಡ್ಡೆ ಸೊಪ್ಪೆಲ್ಲ ಕೊಯ್ಕೊಂಡು ಹೋದ್ನಲ್ಲವ್ವ, ಇವತ್ ನೋಡಿರಿ ಹಿಂಗಾಗಿದೆಯಲ್ಲೇ.
ನೋಡಿ ಗೈಸ್, ನೋಡಿ ನೋಡಿ ಇಲ್ಲೆಲ್ಲ ಹೆಂಗೆ ತುಂಬ್ಕೊಂಡಿದೆ ನೋಡಿ. ಇವಾಗ ನಾವು ಹಿಂಗೆ ಹೋಗ್ತಾ ಇದೀವಿ ನೋಡೋದು, ಹಿಂಗೆ ಹೋಗ್ಬೇಕು ಹಿಂಗೆ ನೀನು ಹಿಂಗೆ.
ಹ್ಞೂ ನಡಿ ನಡಿ. ಅಲ್ಲ ಹೇಳಿದ್ನ ಹೇಳ್ತೀನಿ ಇದಾಗ. ಇದು ನಮ್ಮ ತೋಟ ನೋಡಿ ಗೈಸ್, ಮೊನ್ನೆ ಇನ್ನೂ ತೀಟೆಗೆಡ್ಡೆ ಸೊಪ್ಪು ಕುಯ್ಕೊಂಡು ಹೋದ್ವಿ, ಔಷಧಿ ಎಲ್ಲ ಹೊಡೆದಿದ್ವಿ, ಎಂತ ಚೆನ್ನಾಗಿತ್ತು. ಇವತ್ತು ನೋಡಿರಿ ಹಿಂಗ ಆಗೈತೆ, ನಮ್ದು ಆ ತೋಟ ಅನ್ನಂಗೆ ಆಗೈತಲ್ಲಪ್ಪ.
ಮತ್ತೆ ಇನ್ನೊಂದ್ಸತಿ ಲಾಸ್ಟ್ ಲಾಸ್ಟ್.
ನಾನು ಸ್ಟಾರ್ಟ್ ಮಾಡು ಹೇಳೋದೇನೋ,
ಸೊ ಗೈಸ್ ಈಗ ಹಿಂಗೆ ಮುಂದೆ ಹೋಗ್ತಾ ಇರ್ಬೇಕು ನಾವು. ನೆಕ್ಸ್ಟ್ ಇನ್ನೊಂದು ಫುಲ್ ಕ್ರೇಜಿ ಆಗಿರೋ ವ್ಯೂ ತೋರಿಸ್ತೀವಿ ಇನ್ನೊಂದು.
ಇದು ನಮ್ಮೂರಲ್ಲೇನೆ ಇರೋ ಅಂತ ಕ್ರೇಜಿ ವ್ಯೂ.
ಅವಾಗ ಅವಾಗ ಬರ್ತಾ ಇರೋ ಜೋಗ್ ಫಾಲ್ಸ್ ಥರ ಇದು.
This is our
ಈಗ ಮಳೆ ಬಂದಿರೋದಕ್ಕೆ ಈ ವ್ಯೂ ಸಿಗ್ತಾ ಇರೋದು. ಎಲ್ಲೆಲ್ಲೋ ಹೋಗ್ತಾ ಇದೆ
ನಿನ್ನೆ ಮಳೆ ಫುಲ್ಲು ಬೆಳಗ್ಗೆ, ರಾತ್ರಿಯಿಂದ ಬೆಳಗ್ಗೆವರೆಗೂ ಬಂದಿದೆ ಗೈಸ್ ಮಳೆ.
ಮಳೆ,
ಜೋರಾದ ಮಿಂಚು,
ಅಲ್ಲ ಅಲ್ಲ
ಜೋರಾದ ಮಿಂಚು ಗುಡುಗು ಸಹಿತ ಭಾರಿ ಮಳೆ.
ಭಾರಿ ಮಳೆ.
ಇವನು ಇನ್ನೊಬ್ಬ ತಮ್ಮ, ಇವನು ಹಾಯ್ ಮಾಡಲಿ.
ಅವನು
ಹಾಯ್.
ಇವರು ಧರ್ಮಸ್ಥಳದಲ್ಲಿ ಇರೋದ್ರಿಂದ ರೇರು ವಿಡಿಯೋ ಸಿಕ್ಕಿರೋದು.
ಧರ್ಮಸ್ಥಳ
ಇನ್ ಮುಂದಿನ ಸತಿಯಿಂದ ಬರ್ತಿರ್ತಾನೆ, ಇದೊಂದು ಆರು ತಿಂಗಳು
ಹಾ, ಆರು ತಿಂಗಳು ನಾವು ಸ್ವಲ್ಪ ಇದ್ದೀವಿ.
ಔಟ್ ಆಫ್ ಸ್ಟೇಷನ್.
ಬೀಚ್ ಸೌಂಡ್ ಬರ್ತಾ ಇದ್ವಿ ಕೇಳು.
ಗೈಸ್ ನಿಮಗೆ ಸೌಂಡ್ ಕೇಳಿಸ್ತೈತಲ್ವೋ ಗೊತ್ತಿಲ್ಲ, ನಮಗೆ ಕೇಳಿಸ್ತಾ ಇದೆ.
ಈಗ ಅಲ್ಲಿ ನೋಡಿ ಗೊತ್ತಾಗುತ್ತೆ.
It's a one hour trek guys, trekking trekking.
ಹಾ
One hour also not ನಡ್ಕೊಂಡು ಹೋಗುತ್ತೆ.
ವಾವ್, ಒಂದ್ ನೋಡಲ್ಲಿ ಹರಿತಾ ಇರೋದು.
ನೋಡಿ ಗೈಸ್ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಒಂದು ಸ್ವಲ್ಪ.
ಈಗ ಅಲ್ಗನ ಹೋಗಕ್ಕಾಗಲ್ಲ, ಇರ್ತಾರೆ
ನೋಡಿ ನೋಡಿ ಅಲ್ಲೈತೆ, ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಉಲ್ಟಾ ತಿರುಗಿಸು.
ಹಿಂಗ.
ಹ್ಞೂ
ಆ ಅದೇ ಅಪ್ಪ, ಇವರೆಲ್ಲ ಬಂದ್ರು, ಅಲ್ಗೋಯ್ ತಗ್ಗೇನ
ಸ್ಟ್ರೈಟ್ ಸ್ಟ್ರೈಟ್ ನೋಡು, ಹಿಂಗೆ ಹಿಡ್ಕೊ ಇನ್ನೊಂದು ಸ್ವಲ್ಪ. ಹಾಂ ಹಿಂಗೆ ಹಿಂಗೆ, ಹಾಂ ಇಷ್ಟು ಹಿಂಗೆ ಹಿಡ್ಕೊಳ್ಳತ್ತೆ ನೀನು, ನೀನು ಕಾಣಿಸ್ತೆ.
ಇಲ್ಲ ಮುರಿದು. ಹಾಂ ಅಲ್ಲಿಗನ ಹೋಗಕ್ಕ ಅದೇ ಅವರೆಲ್ಲ ಬಂದವ್ರೆ, ನಾನು ವಿಡಿಯೋ ಮಾಡೋದು ಅಲ್ವಾ?
ಹಿಂಗೆ ಏನಾಗಲ್ಲ ಬರುತ್ತೆ, ತೋರ್ಸೈತೆ ಇವಾಗ ಆ ಕಡೆ ಅಲ್ಲಿ.
ಕಾಣಿಸುತ್ತಾ?
ಹ್ಞೂ ಫಾಸ್ಟಾಗಿ ತಿರುಗಿಸಿ ಏನಾಗಲ್ಲ.
ಈ ಹತ್ರಕ್ಕೆ ಹೋಗೋಣ ನಡಿ. ವಾವ್, ಎಷ್ಟು ಚೆನ್ನಾಗಿ ಹರಿತಾ ಐತೆ ನೋಡಿ ನೀರು.
ಇವಾಗ ನಾವು ಅಲ್ಲಿ ಹೋಗ್ಬೇಕಂತ
ಈಗ ಅಲ್ಲಿಗೆ ಹೋಗ್ಬೇಕು, ಈ ಕಡೆಯಿಂದ ಹಿಂಗೆ ಹೋಗ್ಬೇಕು ನೋಡಿ. ಇಲ್ಲಾಸಿ ಬನ್ನಿ ಗೈಸ್, ನಾವು ಹೋಗೋ ಆಮ. ಏ ಅದೇನು ಇಳಿತೀರಪ್ಪ, ರೋಡಲ್ಲೇ ಬಂದಿದ್ರು ಆಗಿತ್ತು.
ಮಾತಾಡ್ತೀರಿ ನೀವು ಏನಾರ?
ಜಾರ್ ಜಾರ್ ನಂದು ದಳಮ ನೋಡಿ.
ಏ ಆಗಲ್ಲ, ಹೆಂಗ್ ಇಳಿದ್ರ?
ಬಾರದೆ ಹಂಗೆ ಎರಡು ಕಾಲು ಇಕ್ಕದೆ.
ಇದ್ರೊಳಗೆ ಏನೇನೋ ಅವೆ.
ಏನಿಲ್ಲವ.
ಏನ ಇದೇ ನಿಂಗ್ ಬಳಿ ಗೊತ್ತಿಲ್ಲಿ.
ಅಂತೂ ಇಂತೂ ಕಷ್ಟಪಟ್ಕೊಂಡು ಆಟ ಆಡಿಕೊಂಡು ಇಷ್ಟಪಟ್ಟಿರೋ ಜಾಗಕ್ಕೆ ಬಂದ್ವಿ. ಇಲ್ಲಿ ಹೋಗ್ತಾ ಇರ್ತಕ್ಕಂಥ ನೀರನ್ನು ನೋಡಿ ನನಗೆ ನಿಜವಾಗ್ಲೂ ಇಷ್ಟು ಫೋರ್ಸಾಗಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ನಾನು ಅದರೊಳಗಡೆ ಕೋಡಿ ಹತ್ರ ಸ್ವಲ್ಪ ಹಿಂಗೆ ಕೂರದ ಹತ್ರ ಜಾಗ ಇದೆ, ಕಲ್ಲುಗಳೆಲ್ಲ ಇದೆ, ಅಲ್ಲಿವರೆಗೂ ಹೋಗ್ಬೋದು. ಅಲ್ಲೆಲ್ಲ ಕೂತ್ಕೊಂಡು ಫೋಟೋ ಹಾಗೆ ವಿಡಿಯೋ ತೊಗೊಂಡು ಅಲ್ಲೆಲ್ಲ ನೀರಾಗ ಆಡ್ಬೋದು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನಿಲ್ಲಿಗೆ ಬಂದಿದ್ದು. ಬಂದು ನೀರು ನೋಡಿದ ಮೇಲೆ ನನಗೆ ಗೊತ್ತಾಯಿತು ಇಲ್ಲಿ ಎಷ್ಟು ಫೋರ್ಸ್ ನೀರು ಹೋಗ್ತಾ ಇದೆ ಅಂತ. ನಾನು ಅಷ್ಟೇ ಇಲ್ಲ, ನಮ್ಮೂರಿನ ಸಾಕಷ್ಟು ಜನಗಳೆಲ್ಲ ಬಂದಿದ್ದರು ನೀರು ನೋಡೋದಕ್ಕೆ. ಯಾಕಂತಂದರೆ ಇಷ್ಟು ನೀರು ನೋಡಬೇಕು ಅಂತ ಅಂದರೆ ನಾವು ಎಲ್ಲೆಲ್ಲೋ ಹೋಗಿ ದೂರ ಊರುಗಳಲ್ಲಿ ನೋಡ್ಬೋದು, ನಮ್ಮೂರಲ್ಲೇ ಬರ್ತಾಯಿದೆ ಅಂದರೆ ಸಾಕಷ್ಟು ನಾವೇ ಅಷ್ಟೇ ಹೋಗಿರೋದು ಅಂತ ಅಂದ್ಕೊಂಡೆ. ಇಲ್ಲ, ಸಾಕಷ್ಟು ಜನ ಬಂದು ಕೋಡಿನ ನೋಡ್ತಾಯಿದ್ರು. ಅಲ್ಲಿ ಹಾಗೆ ಮೀನು ಹಿಡಿಯೋದಕ್ಕೆ ಅಂತೇಳಿ ಬಲೆನೂ ಕೂಡ ಹಾಕಿ ಒಂದು ಸ್ವಲ್ಪ ಜನ ಕಾಯ್ತಾ ಕೂತಿದ್ರು. ನಾವು ಕೂಡ ಹೋದ್ವಿ. ಹೋಗಿ ನನ್ನ ಮಗ ನೀರೊಳಗಡೆ ಮುಂದೆನೇ ಹೋಗ್ತಾ ಇದ್ದ. ಆದರೆ ಅವ್ನು ಬೆಳಗ್ಗೆನೂ ಕೂಡ ಬಂದಿದ್ದ, ಆದರೆ ನೀರು ಇಷ್ಟು ಫೋರ್ಸ್ ಇದೆ ಅಂತ ಅವನಿಗೆ ಗೊತ್ತಿರಲಿಲ್ಲ. ಅಂದರೆ ಈಗ ಜಾಸ್ತಿ ಆಗಿದೆ ನೀರಿನ ಫೋರ್ಸು ಅಂತ ಅವನು ಹೇಳ್ತಾ ಇದ್ದ. ನಾನು ಇನ್ನೂ ಅವ್ನು ಮುಂದೆ ಹೋಗ್ತಾನೆ ಅಂತೇಳಿ ಮಕ್ಕಳೆಲ್ಲರೂ ಕೂಡ ಅವ್ರಿಗೇನು ಗೊತ್ತಾಗೋದಿಲ್ಲ ನೀರು ಎಷ್ಟಿದೆ ಅಂತೇಳಿ ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಅವ್ರನ್ನೆಲ್ಲ ನಾನು ಸ್ವಲ್ಪ ಮುಂದೆ ಹೋಗಬೇಡಿ ಅಂತ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ದೆ. ಹಾಗೆ ರೇಖಾ ಸ್ವಲ್ಪ ಭಯ ಪಟ್ಕೊತಾ ಇದ್ಲು ನೀರೊಳಗಡೆ ಬರೋದಕ್ಕೆ. ರಿಷು ಕೂಡ ಅವನೇನು ಹೆದ್ರಿಕೊಳೋದಿಲ್ಲ, ಅವನು ಹೋಗಬಾರ್ದು ಅಂತ ನಾವು ಕೇರ್ ತೊಗೊತಿದ್ವಿ. ಯಾಕಂತಂದರೆ ಅವ್ನು ಮುಂದೆನೇ ಹೋಗ್ಬಿಡ್ತಾನೆ ಅನ್ನೋ ಕಾರಣಕ್ಕೆ. ನೋಡಿ ಇವಾಗ ಅಂತೂ ಈ ಜಾಗದಲ್ಲಿ ನೀರು ಈ ರೀತಿಯಾಗಿ ಹೋಗ್ತಾ ಇತ್ತು. ಎಲ್ಲರೂ ಕೂಡ ಹೋಗಿ ನೀರಲ್ಲಿ ಪೂರ್ತಿಯಾಗಿ ನೆಂದ್ವಿ. ಯಾವ ರೀತಿ ಆಟ ಆಡಿದ್ವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ವಿ. ನೀರಿನ ಸೌಂಡ್ ಕೇಳಿಸ್ಕೊಳ್ರಿ, ಎಷ್ಟು ಮಸ್ತಿದೆ.
ಕೊಡು ಕೊಡು.
ಒಂದು ಬಿದ್ದೇ ಇಲ್ಲ. ಎಲ್ಲಿರ್ತಾವಪ್ಪ ಮೀನ್ ಇದ್ರೊಳಗ್ ಕಾಣಿಸ್ತಾ? ಸಣ್ಣ ಸಣ್ಣವ ಇಲ್ಲ ದಪ್ಪ ದಪ್ಪವು?
ದಪ್ಪ ಇದೆ ದಪ್ಪ, ಸಣ್ಣ ಇದೆ ಸಣ್ಣ.
ಈಗ ಎತ್ತಾರ?
ಇಲ್ಲ, ಕ್ಲೀನಿಂಗ್ ಕ್ಲೀನಿಂಗ್.
ಎತ್ತಲ್ಲ ಅವ್ರು, ಈಗ್ಲೇ ಎಲ್ಲ ಕ್ಲೀನ್ ಮಾಡ್ತಾರ ಅಷ್ಟೇ. ಈಗ್ಲೇ ಎಲ್ಲಿ ಎತ್ತಾರೆ? ಎತ್ತಿದ್ರೆ ನಾವು ಮೀನ್ ನೋಡ್ಬೋದಾಯ್ತು ಎಷ್ಟು ಸಿಕ್ಕೇವೆ ಅಂತ.
ಕೇಳ ಎಷ್ಟೊತ್ತು ಇರ್ತಾರೆ.
ಕೇಳಿಸಲ್ಲ ಅವ್ರು. ನೋಡ, ಅವ್ರ ಫೋರ್ಸಲ್ಲಿ ಸುಮ್ಮನೆ ನಿಂತವ್ರಲ್ಲ ಬಿಗಿಯಾಗಿ.
ನಾವು ನಿಂತ್ಕೋಬೋದು, ಅಲ್ಲಿ ಫೋರ್ಸ್ ಇಲ್ಲ, ಇಲ್ಲಿ ಜಾಸ್ತಿ ಐತೆ.
ನಾವು ನಿಂತ್ಕೋಬಹುದು, ನೀವು ಬಿಡ್ತಿಲ್ಲ ಅಷ್ಟೇ. ಹಾ ಹಾ.
ಆ ಇಲ್ಲ ಸ್ವಲ್ಪ ಅಗಲ ಆತಲ್ಲ ನೀರ್, ಹಿಂಗ್ ಅಗಲ ಆತು. ಇಲ್ಲಿ ಒಂದೇ ಹೋಗುತ್ತಲ್ಲ, ಅಲ್ಲಿ ಫೋರ್ಸು. ಹ್ಮ್ ಏ ಚಪ್ಪಲಿ ಹೋಯ್ತು.
ಹೋಯ್ತು ಹೋಯ್ತು.
ಇಲ್ಲ ಇಲ್ಲ, ಅಲ್ಲೇ ಇರತ್ ನೋಡಲ್ಲಿ, ಬೇಲಿ ಹತ್ರ ಇರತ್ ನೋಡು.
ಅಯ್ಯೋ
ನನಗೆ ಅರ್ಥ. One versus four. ಅಯ್ಯೋ, ಅವ್ರು ಹಾಕಿ ಹಾಕಿ ಅವ್ರು.
ನೀನ್ ಎರ್ಸತ್ತೆ.
ನೋಡಿ ಫ್ರೆಂಡ್ಸ್, ಅಲ್ಲಿ ದಪ್ಪದ ಮೀನ್ ಸಿಕ್ಕೈತೆ. ಅಂಕಲ್ ಅಂಕಲ್, ಇಲ್ಲಿ ತೋಸಿ, ಇಲ್ಲಿ ತೋಸಿ. ಯೋ, ಮೀನ್ ಸಿಕ್ತು.
ಗೈಸ್, ಇವಾಗ ಎಲ್ಲ ಮುಗೀತು, ಇವಾಗೆಲ್ಲ ವಾಪಸ್ ಹೋಗ್ತಾ ಇದೀವಿ. ಗೈಸ್, ಇವಾಗ ಮುಗಿತಾ ಇದೆ ಫುಲ್ ಎಂಡಿಂಗ್. ನಮ್ಮ ಅತ್ತೆಯವರು ಕಂಟಿನ್ಯೂ ಮಾಡ್ತಾರೆ. ತಳತೆ ತಳತೆ
ಹಾಯ್ ಗೈಸ್, ನೋಡಿದ್ರಲ್ಲ ನಮ್ಮೂರ ಹತ್ರ ಮಳೆ ಬಂದು ತೋಟ ಹಾಗೆ ನೀರೆಲ್ಲ ಯಾವ ರೀತಿ ಹರಿತಾ ಇದೆ. ಯಾವ್ದನ್ನು ಮಿಸ್ ಮಾಡ್ಕೊಬಾರ್ದು. ನಾನು ಚಿಕ್ಕ ಚಿಕ್ಕ ಖುಷಿಗಳನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇರ್ತೀನಲ್ಲ, ಇದು ಒಂದು ಉದಾಹರಣೆ ಅದಕ್ಕೆ. ನಮ್ಮೂರಲ್ಲೇ ಈ ಥರ ನೀರುಗಳು ಬಿಟ್ಟು ನಾವು ಬೇರೆ ಫಾಲ್ಸ್ಗಳನ್ನೆಲ್ಲ ಹುಡ್ಕೋದ್ರಾಗ ಏನು ಅರ್ಥ ಅಂತ ನಾನು ಟೀಪ್ ಕಟ್ಕೊಂಡು ಬಂದು ಫುಲ್ ಎಂಜಾಯ್ ಮಾಡ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ನೋಡೋಣ, ಈ ವ್ಲಾಗ್ನ ಮುಂದುವರಿಸ್ತೀನ ಇಲ್ಲಿಗೆ ಮುಗಿಸ್ತೀನ ಅಂತ. ಈ ವ್ಲಾಗ್ ಇಲ್ಲಿಗೆ ಮುಗಿದ್ರೆ ಬಾಯ್, ಇಲ್ಲ ಅಂದರೆ ನೋಡೋಣ. ಮನೆ ಹತ್ರ ಹೋದ್ಮೇಲೆ ನನ್ನ ಫ್ರೆಂಡ್ ಮನೆಗೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಗೆ ಹೋದ್ರೆ ಹಬ್ಬದ್ದು ಕೂಡ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಅವ್ರನ್ನೊಂದ್ಸತಿ ತೋರ್ಸು, ಎಲ್ಲ ಸೋತ್ಸು. ಬಾ ಬಾ ಬಾ, ಎಲ್ಲ ಎಲ್ಲ ಬಾ. ನೀರಾಗ ಆಡ್ಬಿಟ್ಟು ಫುಲ್ ಟಯರ್ಡ್ ಆಗ್ಬಿಟ್ಟವ್ರೆ, ಮಾತಿಲ್ಲ ಕತೆ ಇಲ್ಲ. ರಿಷಾ ಬಣ್ಣಪ್ಪ ಬನ್ನಿ, ನಿಮ್ದೊಂದ್ ಎರಡು ಮಾತಾಡಿ. ನೀರಲ್ಲಿ ಅಷ್ಟ್ ಚೆನ್ನಾಗಿ ನೀರಲ್ಲಿ ಆಡ್ತಿದ್ದೀನಿ, ಏನಾರು ಒಂದು ಅನುಭವ ಹೇಳಿ, ನೀವು ಹೆಂಗ ಆಡಿರಿ? ಫಾಲ್ಸ್ ಅಂತ ಅಂತ ಫಾಲ್ಸ್ ಎಲ್ಲಾರು ಸಿಗುತ್ತಾ ಹೇಳಿ? ನಿಮ್ಗೆ ಏನ್ ಅನ್ನಿಸ್ತು ಫಾಲಲ್ಲಿ ಆಡಿದ ಅನುಭವ ಹೇಳಿ ಹೇಳಿ.
ಯಾರು ಹೇಳೋ ಸ್ಟೇಜಲ್ಲಿ ಇಲ್ಲ. ಸಿಗುವ ಮತ್ತೆ, ಬಾಯ್.
ಏಯ್ ಮಾತಾಡಕ್ ಬೇಗ, ಎಲ್ಲಿ ಹೊರಟಿದೀವಿ ಅಂತೆಲ್ಲಾರು ಹೇಳು.
ಏನೋ ಕರ್ಕೊಂಡ್ ಬಂದಿದ್ದೀರಪ್ಪ.
ನೋಡಿ ಗೈಸ್, ನಮ್ ರಿಷು ಮಾತಾಡ ಮಾತಾಡು, ಎಲ್ಗ್ ಹೋಗ್ತಾ ಇದೀವಿ ಹೇಳು.
ಏನು ಎಲ್ಗೂ ಗೊತ್ತಿಲ್ಲಪ್ಪ.
ನಮ್ ದೊಡ್ಡಮ್ಮರ ಮನೆ ಹಬ್ಬಕ್ಕೆ ಅಂತ ಹೇಳು.
ನಿಮ್ಮನೆ ಅಲ್ಲೈತಲ್ವ?
ಆ
ನಿಮ್ಮನೆದ
ರಿಷ್ ಆ
ನಿಮ್ಮನೆ ಹಬ್ಬ ಅಲ್ಲ,
ನಮ್ಮನೆ ಹಬ್ಬ ಅಂತ ಹೇಳ್ತಾ ಇದ್ದೀನ ನಾನು.
ಮತ್ ನಮ್ ದೊಡ್ಡಮ್ಮರ ಮನೆ ಹಬ್ಬ ಅಂದೆ.
ಅಲ್ಲ, ನಮ್ ದೊಡ್ಡಮ್ಮ ಫ್ರೆಂಡ್ ಮನೆ ಹಬ್ಬ ಹೇಳು. ಮನೆ ಗೈಸ್, ಹಬ್ಬಕ್ಕೆ ಹೋಗೋಣ. ಏ
ನೇಚರ್ ಫೀಲ್ ಮಾಡಕ್ ಹೋಗೋಣ.
ಆ
ನೇಚರ್ ಮಳೆ ಬಂದ್ಮೇಲೆ ನೇಚರ್ ಫೀಲ್ ಮಾಡ್ಬೇಕು.
ಎಳ್ಕೊಂಬಿಡು ಹಂಗೆ ಸೊರ್ರ ಅಂತ ಒಳಗೆ ನೇಚರ್. ಇವನ್ ನೋಡಿ ಇವನ್ನ.
ಅಲ್ಲೆಲ್ಲ ನೀರಲ್ಲಿ ಆಡಿಕೊಂಡು ನೆನ್ಕೊಂಡು ಮಸ್ತು ಮಜಾ ಮಾಡ್ಕೊಂಡು ಬಂದು ಮತ್ತೆ ಫ್ರೆಶ್ ಆಗಿ ಇವಾಗ ನಾವು ಹೋಗ್ತಾ ಇರೋದು ನಮ್ಮ ಫ್ರೆಂಡ್ ಮನೆ ಹಬ್ಬಕ್ಕೆ. ತುಂಬ ದೂರ ಏನಿಲ್ಲ, ನಮ್ಮೂರಿಂದ ಒಂದು ಮೂರು ಕಿಲೋಮೀಟ್ರ್ ಆಗ್ಬೋದೇನೋ, ಮೂರು ನಾಲ್ಕು ಕಿಲೋಮೀಟ್ರ್ ಅಂತ ಅಂದ್ಕೊತೀನಿ. ನಾನು, ಜಯು, ರೇಖಾ, ರಿಷು ಹಾಗೆ ನನ್ನ ಮಗ ಇಷ್ಟು ಜನ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಅವ್ರ ಮನೆ ಹಬ್ಬನೂ ಕೂಡ ಪೂರ್ತಿಯಾಗಿ ಮುಗ್ದಿತ್ತು. ನನ್ನ ಫ್ರೆಂಡು ನಮಗೆ ಕಾಯ್ತಾ ಇದ್ಲೇನೋ ಅನ್ನೋ ರೀತಿ ಇದ್ಲು. ನೆಂಟರಿಷ್ಟರೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಜನ ಹೋಗಿದ್ರು, ಇನ್ನೊಂದು ಸ್ವಲ್ಪ ಜನ ಇದ್ದರು. ನಾವು ಕೂಡ ಹೋಗಿ ಹೋದ ತಕ್ಷಣವೇ ಊಟ ಮಾಡಿದ್ವಿ. ಯಾಕಂತಂದರೆ ನೀರಲ್ಲೆಲ್ಲ ಆಡಿ ಹೊಟ್ಟೆ ತುಂಬ ಹಶ್ವಾಗಿತ್ತು. ಅಂತೂ ಇಂತೂ ಈ ವ್ಲಾಗ್ ಮಸ್ತಲ್ಲಿ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಏನು ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye. ನಿಮ್ಮೂರಲ್ಲೂ ಕೂಡ ಮಳೆ ಬಂದು ಈ ರೀತಿ ನೀರೇನಾದರೂ ಹರಿತಾ ಇದ್ದರೆ ಹೋಗೋದಕ್ಕೆ ಬೇಜಾರು ಮಾಡ್ಕೊಂಡಾಗಲಿ, ಯಾರಾದರೂ ಏನಾದರೂ ಅಂದ್ಕೊತಾರೆ ಅಂತಾಗಲಿ, ಈ ಥರದ ವ್ಯೂವು, ಈ ಥರದ ಎಂಜಾಯ್ಮೆಂಟ್ನ ಬಿಡೋದಕ್ಕೆ ಹೋಗ್ಬೇಡ್ರಿ. ಗೊತ್ತಾಯ್ತಲ್ಲ? ಸಿಗ್ತೀನಿ ಇನ್ನೊಂದು ಒಳ್ಳೆ ವ್ಲಾಗಲ್ಲಿ. Take care, bye. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.